ಶನೇಶ್ವರ ಸ್ವಾಮಿ ದೇವಸ್ಥಾನ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಕೇವಲ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನ.
మూడు
ದೇವರ ಬೆಟ್ಟ ಎಂದೇ ಪ್ರಸಿದ್ಧಿಯಾಗಿರುವ ಈ ದೇವಸ್ಥಾನದ ಸುತ್ತ ಬರೀ ಬೆಟ್ಟ ಗುಡ್ಡಗಳು, ರಮಣೀಯ ಸ್ಥಳಗಳು ಸುಂದರವಾಗಿದೆ.
ಇದೆಲ್ಲ ಒಗದವಮ್ಮ ಅಂತ ఆ యాసకెళ్ళ కూడా ఉంటుంది. ఈ మోడల్ అవి వచ్చేసి నేను ఏతకొని ఇదే మీకు మోడల్ చూస్తున్నాను. పాలకొని నేను కస్తుంది ఏమో దుకాణం పోయా తక్కువ ప్రేమ ఏమన్నా మీకు తక్కువ పోయినా
ಸ್ವಾಮಿ, ದೇವಸ್ಥಾನ ಎಷ್ಟಡಿ ಇದೆ? ದೇವರು ಎಷ್ಟಡಿ ಇದೆ ಈ ದೇವರು?
ಮೂವತ್ತು.
ಮೂವತ್ತಡಿ. ಮೂವತ್ತು ಅಡಿ ಇರುವ ಶ್ರೀ ಶನೇಶ್ವರ ಸ್ವಾಮಿ ದೇವರು. ಇಲ್ಲಿ ಭಕ್ತಾದಿಗಳು ಸ್ವತಃ ಕೈಯಿಂದ ದೇವರಿಗೆ ಎಳ್ಳೆಣ್ಣ ಅಭಿಷೇಕ ಮಾಡಬಹುದು. ಎಳ್ಳೆಣ್ಣೆ ಅಭಿಷೇಕ ಇಲ್ಲಿ ಪ್ರತಿದಿನ ನಡೆಯುತ್ತದೆ. ದೇವಸ್ಥಾನದ ಪ್ರದಕ್ಷಿಣೆ, ಗಣೇಶನ ದರ್ಶನ, ಪಂಚಮುಖಿ ಗಣಪತಿ. ಇಲ್ಲಿ ತಾಯಿ ಬನಶಂಕರಿ ದೇವಿ.
ನವಗ್ರಹ ದೇವತೆಗಳು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಹಂ ಹನುಮತೇ ನಮಃ. ಇಲ್ಲೇ ಪೂಜೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಪೂಜೆ ಮಾಡಿಸಬಹುದು. ಇಲ್ಲೇ ಎಳ್ಳೆಣ್ ಎಳ್ಳಿನ ಬತ್ತಿ ದೀಪಗಳನ್ನು ಸಹ ದೇವಸ್ಥಾನದಲ್ಲಿಯೇ ಕೊಂಡು ದೇವರಿಗೆ ಮೂರು ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿಸಿ ನಂತರ ಈ ಹೋಮದಲ್ಲಿ ಆ ಎಳ್ಳು ಬತ್ತಿಯನ್ನು ಸುಡುವುದು. ಶನಿ ಶಿಂಗಾಪುರದಷ್ಟೇ ಪ್ರತ್ಯೇಕವಾಗಿರುವ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿ ಶನೇಶ್ವರ ನಮ್ ನಮೋ ನಮಃ.